ತೋಟದ ಮನೆಯಿಂದ ಎರಡನೇ ದಿನದ ವ್ಲಾಗ್ ಮಾಡ್ತಾ ಇದ್ದೀನಿ. ರಾತ್ರಿ ಎಲ್ಲ ಮಲಗಿ ಬೇಗ ಎದ್ದು ಬೆಳಗ್ಗೆ ಎಲ್ಲ ಒಂದು ರೌಂಡ್ ವಾಕ್ ಹೋಗಿ ಬಂದಿದ್ವಿ. ಸಮನ್ವಿ ಸ್ವಲ್ಪ ಲೇಟಾಗಿ ಎದ್ದಿದ್ಲು, ಹಾಗಾಗಿ ಈಗ ಜಾನು ಸಮನ್ವಿನ ಕರ್ಕೊಂಡು ಸೈಕಲಲ್ಲಿ ಹಾಗೆ ಒಂದು ರೌಂಡ್ ತೋಟ ಸುತ್ತಾಡ್ಕೊಂಡು ಬರ್ತೀನಿ ಅಂತ ಹೇಳಿ ಹೋಗ್ತಾ ಇದ್ದಾರೆ. ಈ ವಿಡಿಯೋನ ಕಡೆ ತನಕ ನೋಡಿ. ನಿಮಗೆ ಹೋದ ವಿಡಿಯೋನಲ್ಲೇ ಹೇಳಿದ್ದೆ ಹಾಲ್ಬಾಯ್ ರೆಸಿಪಿ ಮಾಡೋದು ತೋರಿಸ್ತೀನಿ ಅಂತ. ಅದು ಅಲ್ಲದೆ ನಮ್ಮ ತೋಟದಲ್ಲಿ ಒಂದು ಹಾವು ಬಂದ್ಬಿಟ್ಟಿತ್ತು. ಯಾವ ಹಾವು ಅಂತೆಲ್ಲನೂ ವಿಡಿಯೋ ಮುಂದೆ ನೋಡ್ತಾ ನಿಮಗೆ ಗೊತ್ತಾಗುತ್ತೆ.
Good morning. So ತೋಟದ ಮನೆಯಿಂದ ಬೆಳಗ್ಗೆ ಎದ್ದು ಕಾಫಿ ಎಲ್ಲ ಕುಡ್ದಾಯ್ತು. ಸರಿ, ವ್ಲಾಗ್ ಮಾಡೋಕ್ಕೆ ಶುರು ಮಾಡಿದ್ದೀನಿ. ಬೆಳಗ್ಗೆ ಎಲ್ಲ ಸ್ವಲ್ಪ ಬೇಗ ಎದ್ದು ಹಾಗೆ ತೋಟದಲ್ಲಿ ಒಂದು ರೌಂಡ್ ವಾಕ್ ಎಲ್ಲ ಹೋಗಿ ಬಂದಿದ್ವಿ. ಈಗ ಇನ್ನೊಂದು ತೋಟಕ್ಕೆ ಹೋಗಿದ್ದಾರೆ ಜಾನು, ಸಮನ್ವಿ, ನಮ್ಮಪ್ಪ ಎಲ್ಲನೂ. ಅಮ್ಮ ಎಲ್ಲ ತಿಂಡಿ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಬೆಳಗ್ಗೆ ವ್ಲಾಗ್ ಶುರು ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ದೀನಿ. ತಿಂಡಿ ಎಲ್ಲ ಮುಗಿದ್ಮೇಲೆ ತೋಟ ಹೇಗಿದೆ ಅಂತ ನಿಮ್ಗೊಂದು ರೌಂಡ್ ಹಾಗೆ ಬ್ರೀಫಾಗಿ ತೋರಿಸ್ತೀನಿ. ಬಟ್ ತುಂಬ ಚೆನ್ನಾಗಿದೆ, ಬಿಸಿಲಿರೋದೇ ಗೊತ್ತಾಗ್ತಿಲ್ಲ, ಮತ್ತು ಗಾಳಿ ಅಂತೂ ತುಂಬಾ ಚೆನ್ನಾಗಿದೆ. ನಂಗೆ ಅನ್ಸುತ್ತೆ ವಿಡಿಯೋನಲ್ಲಿ ನಾನು ಮಾತಾಡೋದಕ್ಕಿಂತ ಗಾಳಿ ಸೌಂಡೇ ಜಾಸ್ತಿ ಇದೆ ಅಂತ ಅನಿಸುತ್ತೆ. ಇಲ್ಲಿ ಬಂದ್ಬಿಟ್ರಂತೂ ಹೊತ್ತು ಹೋಗೋದೇ ಗೊತ್ತಾಗೋದಿಲ್ಲ. ಹಂಡೆ ಒಲೆ ಎಲ್ಲ ಉರಿ ಹಾಕಿದ್ದಾರೆ. ಇಲ್ಲಿ ಸ್ವಲ್ಪ ಸ್ನಾನ ಲೇಟ್, ಆರಾಮಾಗಿ ತಿಂಡಿ ಗಿಂಡಿ ತಿಂದು ಒಂದು ರೌಂಡ್ ತೋ ತೋಟ ಎಲ್ಲ ಸುತ್ತ ಹಾಕ್ಕೊಂಡು ಬಂದು ಅದಾದಮೇಲೆ ಸ್ನಾನ ಎಲ್ಲ ಮಾಡೋದು. ಸರಿ, ಅಮ್ಮ ಪೂರಿ ಸಾಗು ಎಲ್ಲ ಮಾಡ್ತಿದ್ದಾರೆ. ಈ ಸಲ ನಮ್ಮ ಅಜ್ಜಿ ನಮ್ಮ ಅತ್ತೆ ಅವರೆಲ್ಲ ಬಂದಿರೋದ್ರಿಂದ ಸ್ವಲ್ಪ ಇನ್ನೂ ಜಾಸ್ತಿ ಜನ ಇದ್ದರೆ ತೋಟದಲ್ಲಿ ಇನ್ನೂ ಚೆನ್ನಾಗಿರತ್ತೆ ಅಂತ ಹೇಳಿ.
ನಾನಿಲ್ಲಿ ನಿಮ್ಮ ಜೊತೆ ವಿಡಿಯೋನಲ್ಲಿ ಮಾತಾಡ್ತಾ ಇರಬೇಕಾದ್ರೇ ಒಂದು ನವಿಲು ಕ್ರಾಸ್ ಆಯಿತು. ಅಂದರೆ ಸ್ವಲ್ಪ ದೂರದಲ್ಲಿತ್ತು. ಸರಿ ಝೂಮ್ ಮಾಡೋಣ ಕ್ಲಿಯರಾಗಿ ಕಾಣತ್ತೇನೋ ಅಂತ ಮಾಡಿದೆ, ಬಟ್ ಅಷ್ಟು ಕ್ಲಿಯರಾಗಿ ಬರಲಿಲ್ಲ, ಅದು ಸ್ವಲ್ಪ ದೂರದಲ್ಲೇ ಇತ್ತು. ಇಲ್ಲಿ ಹಾವು ಹುಳ ಹುಪ್ಪಟೆಗಳೆಲ್ಲ ಜಾಸ್ತಿ ಇರುತ್ತಲ್ಲ, ಅದು ಅಲ್ಲದೆ ಇಲ್ಲೆಲ್ಲ ರೌಟ್ ಹೊಡಿಸ್ತಾ ಇದ್ದಾರೆ, ಅದೆಲ್ಲ ಮಣ್ಣೆಲ್ಲ ಲೂಸ್ ಮಾಡೋದಕ್ಕೆ. ಸೊ ಹಂಗೆ ಮಾಡಿದಾಗ ತುಂಬ ಹುಳಗಳೆಲ್ಲ ಇರುತ್ತೆ, ಅದನ್ನು ತಿನ್ನೋಕ್ಕಂತ ಹೇಳಿ ನವಿಲುಗಳು ಬರುತ್ತೆ.
ಇಲ್ಲೆಲ್ಲ ನವಿಲು ಓಡಾಡೋದು ತುಂಬಾ ಸಾಮಾನ್ಯ.
ಸಿಕ್ಕಾಪಟ್ಟೆ ಬೆಳಗ್ಗೆ ಸಂಜೆ ಎರಡು ಹೊತ್ತಲ್ಲೂ ತುಂಬ ನವಿಲ್ಗಳು ಕಾಣಿಸುತ್ತೆ. ಆದರೆ ಹತ್ತಿರ ಹೋಗಿ ತೆಕ್ಕೊಳಕ್ಕಾಗಲ್ಲ, ಹತ್ತಿರ ಹೋದ ತಕ್ಷಣ ಓಡೋಗ್ಬಿಡ್ತವೆ. ಹಾಗಾಗಿ ದೂರದಿಂದನೇ ಝೂಮ್ ಮಾಡಿ ತೆಗಿತಾ ಇದ್ದೀನಿ. ಕ್ಲಾರಿಟಿ ಒಂಚೂರು ಕಡಿಮೆ ಆಗ್ಬೋದು, ಆದರೂ ಟ್ರೈ ಮಾಡ್ತಿದ್ದೀನಿ ಹತ್ತಿರ ಹೋಗಿ ತೆಗಿಯೋದಕ್ಕೆ. ನೋಡೋಣ, ಸಂಜೆ ಮೇಲೆ ಇನ್ನೂ ತೋಟದ ಒಳಗಡೆ ಪೂರ್ತಿ ಬಂದ್ಬಿಡುತ್ತವೆ, ಆಗೇನಾದ್ರು ತೆಗಿಯೋಕ್ಕಾಗತ್ತಾ ಹತ್ತಿರದಿಂದ ಅಂತ ನೋಡ್ತೀನಿ.
ಬೆಳಗ್ಗೆನೆ ಕಾಯೆಲ್ಲ ಸುಲಿದಿಟ್ಬಿಟ್ಟಿದ್ದಾರೆ, ಬೇಕಾಗಬಹುದೇನೋ ಅಂತ ಹೇಳಿ. ಸೊ ಮಿಕ್ಕಿದ್ದು ಇಲ್ಲಿ ಇನ್ನೊಂದು ತೋಟದಲ್ಲಿ ಕೆಲಸ ನಡೀತಾ ಇದೆ ನಮ್ಮದು ಅಂತ ಹೇಳಿದ್ವಲ್ಲ, ಅದೇ ಅಡಿಕೆ ಸಸಿಗಳು ಹಾಕ್ಸಿದ್ದಾರೆ. ಜಾನು ಸಮನ್ವಿ ಅಲ್ಲೇ ಹೋಗಿದ್ದು, ನಮ್ಮ ಅಪ್ಪಾಜಿಯವರೆಲ್ಲ ಬೆಳಗ್ಗೆನೇ ಎದ್ದು ಹೋಗ್ಬಿಟ್ಟಿದ್ರು. ಸೊ ಅಲ್ಲಿ ಕೆಲಸ ನಡೀತಾ ಇದೆ, ನೋಡ್ಕೊಂಡು ಬರೋಕ್ಕೆ ಅಂತ ಹೋಗಿದ್ರಲ್ಲ, ಅಲ್ಲೇ ಜಾನು ಸ್ವಲ್ಪ ವೀಡಿಯೋ ಮಾಡ್ಕೊಂಡು ಬಾ ಅಂತ ಹೇಳಿದ್ದೆ. ನಾನು ಹೋಗೋದಕ್ಕೆ ಸ್ವಲ್ಪ ದೂರ ಆಯಿತು, ನಾಲ್ಕು ಎಕರೆ ದಾಟಿದ ಮೇಲೆ ಇನ್ನೊಂದು ಎಕರೆ ಹಾಗೆ ಖಾಲಿ ಇತ್ತು. ಸೊ ಹಾಗಾಗಿ ಸ್ವಲ್ಪ ದೂರನೇ ಆಗುತ್ತೆ. ಇನ್ನೂ ತಿಂಡಿ ಎಲ್ಲ ತಿಂದಿರಲಿಲ್ಲ, ನಂಗೆ ಹಸಿವಾಗತ್ತೆ ಅಂತ ಹೇಳಿ ನಾ ಹೋಗಲಿಲ್ಲ. ಸರಿ, ಇವರೆಲ್ಲ ಸುತ್ತಾಡ್ಕೊಂಡು ಬಂದು ಬರೋ ಅಷ್ಟರಲ್ಲಿ ಅಮ್ಮ ಸಾಗು ಎಲ್ಲ ರೆಡಿ ಮಾಡಿದರು. ಪೂರಿ ಮಾತ್ರ ನಾನು ಒತ್ತುತ್ತಾ ಕೂತಿದ್ದೆ. ಸಮನ್ವಿ ಬಂದು ನಾನು ಪೂರಿ ಒತ್ತೀನಿ ಅಂತ ಹೇಳಿ ಕೂತ್ಕೊಂಡ್ಬಿಟ್ಲು. ನಾವು ತೋಟದ ಮನೆಗೆ ಬಂದರೆ ಒಂದು ದಿವಸನಾದರೂ ಪೂರಿ ಸಾಗು ತಿಂಡಿ ಮಾಡೇ ಮಾಡ್ತೀವಿ, ಚೆನ್ನಾಗಿರುತ್ತೆ. ಆ್ಯಂಡ್ ಅಲ್ಲಿ ಪೂರಿ ತಿನ್ನೋದ್ರಿಂದ ಹೆವಿ ಅಂತಲೂ ಅನ್ಸಲ್ಲ, because ಇಡೀ ದಿನ ಓಡಾಡ್ತಾನೆ ಇರ್ತೀವಿ. ತೋಟ ಒಂದು ರೌಂಡ್ ಸುತ್ತೋ ಅಷ್ಟರಲ್ಲೇ ಕರ್ಗೋಗುತ್ತೆ ತಿಂದಿರೋದೆಲ್ಲ. ಸೊ ಸ್ವಲ್ಪ ಹೆವಿ ಬ್ರೇಕ್ ಬ್ರೇಕ್ಫಾಸ್ಟ್ ಇದ್ದರೆ ಚೆನ್ನಾಗಿರತ್ತೆ ಅಂತ ಹೇಳಿ ಪೂರಿ ಸಾಗು ಒಂದು ದಿನನಾದರೂ ಮಾಡ್ಕೊಳ್ತೀವಿ. ಕಳೆದ ವಿಡಿಯೋ ನೋಡಿ ಕೆಲವು ಜನ ನಿಮ್ಮ ತಮ್ಮನ ಹೆಂಡತಿ ಕಾಣಿಸ್ತಾ ಇಲ್ಲ, ತಮ್ಮ ತಮ್ಮನ ಹೆಂಡತಿ ಬಂದಿರಲಿಲ್ವಾ ಅಂತ ಕೇಳಿದ್ರಿ. ಅವ್ರಿಗೆ ಈಗಷ್ಟೇ ಮಗು ಆಗಿದೆ, ಪುಟ್ಟ ಮಗು ಇದೆ. ಸೊ ಹಾಗಾಗಿ ಪುಟ್ಟ ಮಗುನ ಕರ್ಕೊಂಡು ಬರೋದಕ್ಕೆ ಆಗಲ್ಲ ಅಂತ ಹೇಳಿ ಈ ಸಲ ಅವರಿಬ್ಬರು ಬಂದಿಲ್ಲ. ಮತ್ತು ಸುಮಾರಷ್ಟು ಜನ ವಿಡಿಯೋ ನೋಡಿಬಿಟ್ಟು ನಿಮ್ಮ ನೇಟಿವ್ ಪ್ಲೇಸ್ ಯಾವುದು ಅಂತೆಲ್ಲ ಕೇಳಿದ್ರಿ. ನನ್ನ ನೇಟಿವ್ ಪ್ಲೇಸ್ ಬಂದು ಬೆಂಗಳೂರೇನೆ. ನಾವು ಚಿಕ್ಕಂದಿನಿಂದ ಹುಟ್ಟಿ ಬೆಳೆದಿದ್ದು ಅಮ್ಮನ ಮನೆ, ಅಜ್ಜಿ ಮನೆ ಎಲ್ಲ ಬೆಂಗಳೂರೇನೆ. ಆದರೆ ಇದು ಇತ್ತೀಚೆಗಷ್ಟೇ ನಮ್ಮ ತಂದೆಯವ್ರು ತಗೊಂಡಿರೋ ತೋಟ ಆಗಿರೋದ್ರಿಂದ ಅಲ್ಲಿ ಹೋಗಿ ಬಂದು ಮಾಡ್ತೀವಿ. ಸೊ ಇದು ನನ್ನ ನೇಟಿವ್ ಪ್ಲೇಸ್ ಅಂತ ಹೇಳೋಕ್ಕಾಗಲ್ಲ, ಇತ್ತೀಚೆಗೆ ನಮ್ಮ ಅಪ್ಪಾಜಿ ಅವ್ರು ತಗೊಂಡಿರೋ ತೋಟ ಇದು. ಸೊ ನಮ್ಮದೆಲ್ಲ ತಿಂಡಿ ಆಗಿತ್ತು, ಅಮ್ಮ ಮಾತ್ರ ಕಡೆಯಲ್ಲಿ ತಿಂತಾಯಿದ್ರು. ಸಮನ್ವಿತ್ ಕೂಡ ತಿಂಡಿ ಪೂರ್ತಿ ಆಗಿರಲಿಲ್ಲ. ಸೊ ನಾನು ಕುತ್ಕೊಂಡು ಅವಳಿಗೆ ತಿಂಡಿ ತಿನ್ನಿಸ್ತಾ ಇದ್ದೆ ಅಮ್ಮನ ಜೊತೆ ಮಾತಾಡಿಕೊಂಡು. ಅಷ್ಟರಲ್ಲಿ ಅಲ್ಲಿ ಕೆಲಸ ಮಾಡೋರು ಇಲ್ಲೊಂದು ಹಾವು ಬಂದಿದೆ ಅಂತ ಹೇಳ್ತಾ ಇದ್ರು.
ಹೋಗ್ತಾ ಇತ್ತು.
ಏನು ಹಾವದು?
ಎಂತದ ಕೆಟ್ಟವು.
ಅಲ್ವಾ?
ನಾಗರವಲ್ಲ.
ಅಲ್ವಾ?
ನಾಗರಾವಲ್ವಾ?
ಅಲ್ಲ.
ಹೊಡೆದ್ಬಿಟ್ರಾ?
ಹ್ಮ್, ಅದ್ರೊಳಕ್ ಹೋಗ್ಬಿಟ್ಟು ಸೇರ್ಕೊಂಡ್ಬಿಟ್ಟು ದಪ್ಪ ಆಗ್ಬಿಡ್ತು.
ಅದೇನಾಗಿದೆ, ಟ್ರ್ಯಾಕ್ಟ್ರಲ್ಲಿ ರೌಟರ್ ಹೊಡಿಬೇಕಾದ್ರೆ ಯಾವುದೋ ಒಂದು ಈ ಥರ ಹಾವು ಬಂದಿದೆ. ಈ ಥರ ಸುಮಾರು ಕೆರೆ ಹಾವು ಅಂತ ಅಂತಾರಂತೆ. ಸೊ ಆ ಥರ ಸಿಗ್ತಾ ಇರತ್ತೆ. ಸೊ ಇದನ್ನೇ ತಿನ್ನೋದಕ್ಕೆ ಅಂತ ನವಿಲ್ಗಳು ಬರುತ್ತೆ ಅಂತಲೂ ಹೇಳ್ತಾರೆ. ನಮಗೂ ಕೂಡ ಅಷ್ಟು ಸರಿಯಾಗಿ ಗೊತ್ತಿಲ್ಲ. ಆದರೆ ಈ ಥರ ಹಾವುಗಳು ಸುಮಾರು ಇರುತ್ತೆ ಅಂತ ನನ್ನ ನೋಡಬೇಡ ಅಂತ ಹೇಳ್ತಾಯಿದ್ರು ನಮ್ಮ ಅತ್ತೆ ಎಲ್ಲ. ಆ್ಯಕ್ಚುಲಿ ಪ್ರೆಗ್ನೆಂಟ್ ಇರೋ ಇರೋರು ಎಸ್ಪೆಷಲಿ ನಾಗರ ಹಾವನ್ನೆಲ್ಲ ನೋಡಬಾರ್ದು, ದೋಷ ಆಗುತ್ತೆ ಅವುಗಳಿಗೆ ಅಂತ ಹೇಳ್ತಾರೆ. ಆ್ಯಕ್ಚುಲಿ ನಾನು ಬದುಕಿದ್ದಾಗ ಯಾವುದೂ ನೋಡಿಲ್ಲ, ನನ್ನ ಕಣ್ಗೂ ಕೂಡ ಕಾಣಿಸಿಲ್ಲ ಹಾವುಗಳು. ಇವತ್ತೇ ಆ್ಯಕ್ಚುಲಿ ಅದು ಏನಿದೋ ಗೊತ್ತಿಲ್ಲ, ವಿಡಿಯೋ ಮಾಡ್ಕೊಳ್ತಿದ್ದೀನಿ ಅಂತನೋ ಏನೋ ಗೊತ್ತಿಲ್ಲ, ಇಷ್ಟು ದಿನ ಹೋಗಿದ್ದೀನಿ ತೋಟಕ್ಕೆ, ಒಂದಿನಕ್ಕೂ ನನ್ನ ಕಣ್ಣಿಗೆ ಹಾವು ಕಾಣಿಸಿಲ್ಲ. ಇದೆಲ್ಲೇ ಮೊದಲನೇ ಇದೇ ಮೊದಲನೇ ಸರಿ ನಾನು ನೋಡ್ತಾ ಇರೋದು. ಆ್ಯಂಡ್ ಅದು ಸತ್ತೋಗಿತ್ತು. ಈ ಸಲ ಅಂತೂ ತೋಟದಲ್ಲಿ ಹಾವು, ಚೇಳು, ಮತ್ತಿನ್ನೇನು ನೋಡಿದೆ, ನವಿಲ್ಗಳಂತೂ ಈ ಸಲ ತುಂಬಾ ನೋಡಿಬಿಟ್ಟೆ. ಪ್ರತಿ ಸಲಿನೂ ಕಾಯ್ತಾ ಇರ್ತಿದ್ವಿ ಯಾವಾಗ ಬರುತ್ತೆ ಅಂತ ಹೇಳಿ. ಈ ಸಲ ಅಂತೂ ನಾವು ಕಾಯ್ದಿರಾನೆ ಪ್ರತಿಯೊಂದು ಕಾಣಿಸ್ಬಿಡ್ತು ಕಣ್ಣಿಗೆ. ಕಮೆಂಟ್ನಲ್ಲೂ ಸುಮಾರು ಜನ ಹೇಳಿದ್ರಿ, ತೋಟದಲ್ಲಿ ತುಂಬ ಬಿಸಿಲು ಹೊತ್ತಲ್ಲಿ ರಾತ್ರಿ ಹೊತ್ತಲ್ಲೆಲ್ಲ ಓಡಾಡಬೇಡಿ, ಹಾವುಗಳಿದ್ರೆ ದೋಷ ಬರುತ್ತೆ ಅಂತ ಸುಮಾರು ಜನ ಹೇಳಿದ್ರಿ. ಹೌದು, ನಾನು ಓಡಾಡೋಕ್ಕೆ ಹೋಗಿಲ್ಲ ಅಷ್ಟಾಗಿ. ಇನ್ಫ್ಯಾಕ್ಟ್ ನಾನು ಈ ಸಲಿನೇ ಮೊದಲನೇ ಸಲ ಪೂರ್ತಿ ತೋಟ ಸುತ್ತಲೇ ಇಲ್ಲ. ಮೊದಲನೇ ಥಿಂಗ್ ತುಂಬ ಸುಸ್ತಾಗತ್ತೆ ಅಷ್ಟು ದೂರ ಎಲ್ಲ ನಡ್ಕೊಂಡು ಓಡಾಡೋದು ಅಂತ ಹೇಳಿ. ಮತ್ತೊಂದು ಅಲ್ಲಿ ಟ್ಯಾ ಇದು ಮಾಡ್ತಾಯಿದ್ರು, ರೌಟರ್ ಹೊಡಿತಾಯಿದ್ರು ಮಣ್ಣು ಲೂಸ್ ಮಾಡೋದಕ್ಕೆ. ಸೊ ಅಲ್ಲಿ ನಡೆಯೋದಕ್ಕೆ ಕೂಡ ಅಷ್ಟು ಕಂಫರ್ಟಬಲ್ ಆಗಿರಲಿಲ್ಲ. ಸೊ ಸ್ವಲ್ಪನೇ ದೂರ ಹೋಗಿ ಒಂದು ಸ್ವಲ್ಪ ಹೋದ್ಮೇಲೆ ಒಂದು ಸ್ವಲ್ಪ ನೋಡಬೇಕಲ್ಲ ಅಂತೆಲ್ಲ ಹೋಗಿ ಸ್ವಲ್ಪ ಎಳ್ನೀರು ಕೆಡವ್ತಾಯಿದ್ರು. ಅಲ್ಲಿವರೆಗೂ ಹೋಗಿ ಎಳ್ನೀರೆಲ್ಲ ತಗೊಂಡು ಬಂದು ಕುತ್ಕೊಂಡು ಕುಡ್ದಿದ್ದಷ್ಟೇ. ಅದಾದಮೇಲೆ ಪೂರ್ತಿ ತೋಟ ನಾನಂತೂ ಈ ಸಲ ನೋಡಲೇ ಇಲ್ಲ. ಅದು ಅಲ್ಲದೆ ಆ ಕಡೆ ಎಲ್ಲ ಹಾವಿದೆ ಅಂತ ಹೇಳಿದ್ಮೇಲೂ ಆ ಕಡೆ ಎಲ್ಲ ಹೋಗಲಿಕ್ಕೆ ಅಷ್ಟು ಧೈರ್ಯ ಕೂಡ ಬರಲಿಲ್ಲ. ಸೊ ಹಾಗಾಗಿ ಅಲ್ಲೇ ಮನೆ ಹತ್ರನೇ ಇರೋ ಭಾಗದಲ್ಲಿ ಮಾತ್ರ ಹೋಗಿ ಬಂದಿದ್ದಾಯಿತು. ಸಮನ್ವಿಗೆ ಮಾತ್ರ ಮಣ್ಣು ಆಟ ಆಡಬೇಕು ಅಂತ ಹೇಳಿ ಸ್ವಲ್ಪ ಹೊತ್ತು ಅವಳಿಗೆ ಜಾನು ಆಟ ಆಡಿಸ್ಕೊಳ್ತಿದ್ದ. ಸ್ವಲ್ಪ ಮಣ್ಣನ್ನು ತೊಗೊಂಡು ಬಂದು ಮನೆ ಹತ್ರನೇ ಹಾಕ್ಕೊಂಡು ಆಟ ಆಡೋದು ಆ ಥರ ಎಲ್ಲ ಮಾಡ್ತಾಯಿದ್ರು. ಅವಳಿಗೆ ಮಣ್ಣಿಗೆ ಒಂದು ಸ್ವಲ್ಪ ನೀರು ಹಾಕಿ ಮಣ್ಣಲ್ಲಿ ಆಟ ಸಾಮಾನುಗಳು ಮಾಡೋದು, ಅದೇನೋ ಉಂಡೆಗಳೆಲ್ಲ ಮಾಡೋದು, ಅದೆಲ್ಲ ಮಾಡೋದಕ್ಕೆ ತುಂಬ ಇಷ್ಟ ಮಕ್ಕಳಾಗಿ ಅಷ್ಟು. ಅದೆಲ್ಲ ತುಂಬ ಚೆನ್ನಾಗಿರುತ್ತೆ. ನನಗೂ ಗೊತ್ತು, ಚಿಕ್ಕ ಮಕ್ಕಳಿದ್ದಾಗ ನಾವು ಅದೆಲ್ಲ ನನಗಂತೂ ತುಂಬ ಇಷ್ಟ ಆಗೋದು. ಮಣ್ಣೆಲ್ಲಾದರೂ ಸಿಕ್ಕರೆ ಅದನ್ನು ನೀಟಾಗಿ ಮಣ್ಣು ನೀರೆಲ್ಲ ಹಾಕಿ ಅದರಲ್ಲಿ ಏನಾದರೂ ಪುಟ್ಟ ಪುಟ್ಟ ಪಾತ್ರೆಗಳು, ಒಲೆ ಆ ಥರ ಎಲ್ಲ ಮಾಡ್ತಾಯಿದ್ವಿ. ಸೊ ನಮ್ಮ ಥರನೇ ನಮ್ಮ ಮಕ್ಕಳು ಅಲ್ವಾ. ಸೊ ಮಕ್ಳಂದ್ಮೇಲೆ ಜನರಲ್ ಎಲ್ರಿಗೂ ಆ ಥರ ಆಟ ಆಡೋದೆಲ್ಲ ಇಷ್ಟ ಆಗುತ್ತೆ, ಎಸ್ಪೆಷಲಿ ಇಂಥ ಜಾಗಗಳಿಗೆ ಬಂದಾಗ ಅದೆಲ್ಲ ನೋಡಿದಾಗ. ಸೊ ನಾವು ಮಾಡಬೇಕು, ಆಟ ಆಡಬೇಕು ಅಂತ ಅವಕ್ಕೂ ಅನಿಸುತ್ತೆ. ಜಾನುಗೇನಾದರೂ ಬೆಂಗಳೂರಲ್ಲಿ ಕೆಲಸ ಇರಲಿಲ್ಲ ಅಂತಂದಿದ್ರೆ ಖಂಡಿತವಾಗ್ಲೂ ನಾನಂತೂ ಬೆಂಗಳೂರಲ್ಲಿ ಇರ್ತಾ ಇರಲಿಲ್ಲ. ಈ ಥರ ಎಲ್ಲಾದರೂ ಹೊರಗಡೆ ಹೋಗಿ ಅಥವಾ permanent work from home job ಏನಾದರೂ ಇದ್ದಿದ್ದಿದ್ರೆ ಖಂಡಿತವಾಗ್ಲೂ ಈ ಥರ ಎಲ್ಲಾದರೂ ಹೊರಗಡೆ ಹೋಗಿ ಒಂದು ಮನೆ ಮಾಡಿಕೊಂಡು ಪುಟ್ಟದಾಗಿ ಈ ಥರ ವಾತಾವರಣದಲ್ಲಿ ಯಾವಾಗಲೂ ಇರಬೇಕು ಅಂತ ಅನಿಸುತ್ತೆ. ಬಟ್ ಮನೇಲೆಲ್ಲ ಹೇಳ್ತಾರೆ, ಹೇಳೋದು ಸುಲಭ, ಆದರೆ ಅಲ್ಲೆಲ್ಲ ಹೋಗಿ ಬದುಕೋದು ತುಂಬ ಕಷ್ಟ ಆಗತ್ತೆ ಅಂತ. ಇರಬಹುದೇನೋ, because ನಾವು ಒಂದು ಚಿಕ್ಕ ಇರುವೆ, ಒಂದು ಚಿಕ್ಕ ಹುಳ ನೋಡಿದ್ರೆ ಅಮ್ಮ ಅಂತ ಹೆದರ್ಕೊಳ್ತೀವಿ. ಸೊ ಅದೇ ವಾತಾವರಣದಲ್ಲಿದ್ದಾಗ ಸ್ವಲ್ಪ ಕಷ್ಟ ಆಗಬಹುದೇನೋ ಅಂತಲೂ ಅನಿಸುತ್ತೆ. ಆದರೆ ನೋಡ್ತಾ ನೋಡ್ತಾ ಅವುಗಳ ಜೊತೆನೂ ಪಳಗ್ತಾ ಪಳಗ್ತಾ ನಮಗೂ ಆ ಭಯ ಹೋದರೂ ಹೋಗ್ಬೋದು, ಹೇಳೋಕ್ಕಾಗೋದಿಲ್ಲ. ಆದರೆ ಯಾವಾಗಲಾದರೂ ಒಂದ್ಸಲ ಈ ಥರ ಎಲ್ಲ ಬಂದು ಕಾಲ ಕಳೆದು ಆರಾಮಾಗಿ ಹೋಗೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ.
ಆ ಥರ
ಗುಡ್ಡ ಕಟ್ಬೇಕಂತ ಅವಳಿಗೆ.
ಇದು ಬೋರ್ವೆಲ್ ಮಣ್ಣು.
ಹ್ಮ್.
ಬಾ, ಬೇಕಂದ್ರೆ ಆಟ ಆಡು.
ಇಡು, ಇಲ್ಲಿಡು.
ಹ್ಮ್.
ಹ್ಮ್.
ಪಾಪ, ನನ್ ಕಾಲೆಲ್ಲ ಹೋಯ್ತು ಪಾಪ.
ಎಲ್ಲೋಯ್ತು ಟುಂಪ?
ನಂದು ಎರಡು ಇಲ್ಲ, ನಂದು ಇಲ್ಲ ನೋಡು, ಒಂದ್ ಕಾಲೇ ಇಲ್ಲ ನಂದು.
ಎರಡು ಕಾಲು ಇಲ್ಲ.
ಹೇ ಹೇ ಹೇ, ಅಯ್ಯೋ ನಂದೇ ಬರ್ತಾ ಇಲ್ಲ. ಇದ್ಯಾಕೆ ಅವನಪ್ಪ ಆಗ್ತಾ ಇಲ್ಲ, ಅಲ್ಲಿ ಟ್ರ್ಯಾಕ್ಟರ್ ಹೊಡಿತಿದಾರಲ್ಲ ಮಗು, ಅದಕ್ಕೆ.
ಸೊ ಎಲ್ಲ ಕೆಲಸ ಎಲ್ಲ ಮುಗಿಸಿ ಎಲ್ಲರೂ ಕೂತ್ಕೊಂಡು ಈಗ ಒಂದು ಕಡೆ ಮಾತಾಡ್ತಾ ಕೂತಿದ್ದೀವಿ. ಅಮ್ಮನೂ ಎಲ್ಲನೂ ಅಡುಗೆ ಎಲ್ಲ ಮುಗಿಸಿಟ್ಟು ಬಂದಿದ್ದಾರೆ. ಹಾಲ್ಬಾಯಿಗೆ ಮಾತ್ರ ಅಕ್ಕಿ ನೆನೆಸಿಟ್ಟು ಬಂದು ಕೂತಿದ್ದಾರೆ. ಸೊ ಅಕ್ಕಿ ನೆಂದಮೇಲೆ ಹೋಗಿ ಹಾಲ್ಬಾಯಿ ಮಾಡೋಣ ಅಂತ ಹೇಳಿ ಅಷ್ಟರಲ್ಲಿ ಅದು ಇದು ಹಾಳು ಹರಟೆ ಹೊಡ್ಕೊಂಡು ಕೂತಿದ್ದೀವಿ. ಸೊ ಮಧ್ಯಾಹ್ನದ ಸ್ವಲ್ಪ ತಂಪಾಗಿ ಗಾಳಿ ಬೀಸ್ತಾ ಇತ್ತು ಊಟಕ್ಕೂ ಮುಂಚೆ ಒಂದು ಹನ್ನೆರಡು ಹನ್ನೆರಡೂವರೆ ಸಮಯದಲ್ಲಿ ಆರಾಮಾಗಿ ಕೂತ್ಕೊಂಡು ಅದು ಇದು ಮಾತಾಡ್ತಾ ಕೂತಿದ್ವಿ. ಈ ಥರ ಎಲ್ಲರೂ ಕೂತು ಮಾತಾಡೋದು ಬೆಳಗ್ಗೆ ಹೊತ್ತಿಂತ ರಾತ್ರಿ ಹೊತ್ತು ತುಂಬ ಚೆನ್ನಾಗಿರುತ್ತೆ. ಒಂದು ವಾತಾವರಣ ತುಂಬ ತಂಪಾಗಿರುತ್ತೆ, ಮತ್ತು ಅದು ಅಲ್ಲದೆ ರಾತ್ರಿ ಹೊತ್ತು ಕೂತ್ಕೊಂಡಾಗ ಕತೆಗಳು, ಸುಮಾರು ಕತೆಗಳು ಬರುತ್ತೆ. ನಾವು ಚಿಕ್ಕವರಿದ್ದಾಗಂತೂ ಈ ಥರ ಅದೆಷ್ಟು ಮಾತಾಡ್ತಿದ್ವು. ನಾವು ಚಿಕ್ಕವ್ರು ಇರ್ತಾಯಿದ್ವಿ, ಮಾತಾಡೋಕ್ಕಾಗ್ತಿರ್ಲಿಲ್ಲ. ಆದರೆ ಸುಮಾರು ಕತೆಗಳು ದೊಡ್ಡವ್ರು ಹೇಳೋರು, ನಮ್ಮ ಅಜ್ಜಿ ಆಗಿರ್ಬೋದು, ನಮ್ಮಮ್ಮ, ನಮ್ಮ ಚಿಕ್ಕಮ್ಮ, ಇವರೆಲ್ಲ ಈ ಥರ ಸುಮಾರು ಸ್ವಾರಸ್ಯವಾದ ಕತೆಗಳು ಹೇಳೋರು. ಕೆಲವು ತುಂಬ ಚೆನ್ನಾಗಿರೋದು, ಕೆಲವು ಭಯ ಕೂಡ ಆಗೋದು. ಆದರೆ ನಮ್ಮೆಲ್ಲರಿಗೂ ಇಷ್ಟ ಕೂತ್ಕೊಂಡು ನೋಡೋದಕ್ಕೆ, ಕೇಳಿಸ್ಕೊಳ್ಳೋದಕ್ಕೆ ಆ ಥರ ಕತೆಗಳನ್ನೆಲ್ಲ. ಹೀಗೆ ಮಾತಾಡ್ತಾ ಕೂತಿದ್ವಿ. ನಮ್ಮ ಅಜ್ಜಿ ಅಂತೂ ಹಾಲ್ಬಾಯಿಗೆ ಅಕ್ಕಿ ನೆನೆಸಿ ತುಂಬ ಹೊತ್ತಾಯಿತು, ಮಾಡಿಬಿಡೋಣ ಬನ್ನಿ, ತುಂಬ ಲೇಟ್ ಆಗುತ್ತೆ ಊಟಕ್ಕೆ ಅಂತ ಹೇಳ್ತಾನೆ ಇದ್ದರು. ಸರಿ ಅವ್ರು ಹೇಳ್ತಾ ಇದ್ದಾರಲ್ಲ ಅಂತ ಎದ್ದು ಬಂದು ಅಮ್ಮ ಮಿಕ್ಸಿಗೆ ಹಾಕ್ತಾ ಇದ್ದಾರೆ. ಸೊ ಹಾಲ್ಬಾಯಿ ಮಾಡೋಕ್ಕೆ ಇಲ್ಲಿ ಒಂದು ಲೋಟದಷ್ಟು ಅಕ್ಕಿ ನೆನೆಸಿಟ್ಟಿದ್ರು. ಒಂದು ಗಂಟೆ ಎರಡು ಗಂಟೆ ಕಾಲ ನೆನೆಸಿದ್ರೆ ಸಾಕು ಅಂತ ಅನಿಸುತ್ತೆ. ಸೊ ಅದಾದಮೇಲೆ ಕಾಯಿ ತುರಿ ಒಂದು ಮುಕ್ಕಾಲು ಹೋಳಷ್ಟು ಕಾಯಿ ತುರಿ ಹಾಕಿದರು. ಅಂದರೆ ಇದು ಸ್ವಲ್ಪ ದೊಡ್ಡ ಕಾಯಿ ಇದ್ರಿರೋದ್ರಿಂದ ಮುಕ್ಕಾಲು ಹೋಳಷ್ಟು ಹಾಕಿದ್ದಾರೆ. ನೀವು ಬೇಕಂತಂದರೆ ಒಂದು ಪೂರ್ತಿ ಕಾಯಿ ತುರಿ ಹಾಕ್ಕೊಳ್ಬೋದು. ಅದಾದಮೇಲೆ ಇದಕ್ಕೆ ಗೋಡಂಬಿ ಸ್ವಲ್ಪ, ಅದಾದಮೇಲೆ ಏಲಕ್ಕಿ ಇಷ್ಟನ್ನು ಹಾಕ್ಕೊಂಡು ನೀರು ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ನುಣ್ಣಗೆ ರುಬ್ಕೊಳ್ಬೇಕಾಗತ್ತೆ. ನೀರು ಹಾಕ್ಕೊಂಡೇ ರುಬ್ಕೊಳ್ಬೇಕು, because ಇಲ್ಲ ಅಂದರೆ ಅದು ಕ್ಲೀನಾಗಿ ನುರಿಯೋದಿಲ್ಲ ಕಾಯಿ ಅಕ್ಕಿ ಎಲ್ಲನೂ. ಹಾಗಾಗಿ ಎಷ್ಟು ಬೇಕೋ ಅಷ್ಟು ನೀರು ಚೆನ್ನಾಗಿ ಹಾಕ್ಕೊಂಡು ಚೆನ್ನಾಗಿ ನುಣ್ಣಗಾಗೋವರೆಗೂ ರುಬ್ಕೋಬೇಕು. ನಮ್ಮ ಅಜ್ಜಿ ಅಂದರೆ ನಮ್ಮೆಲ್ಲರಿಗೂ ಚಿಕ್ಕ ವಯಸ್ಸಿಂದ ತುಂಬ ಇಷ್ಟ. ಯಾವಾಗಲೂ ಮನೆಗೆ ಬಂದರೆ, ನಮ್ಮ ಮನೆಗೆಲ್ಲ ಬಂದರೆ ಅವ್ರು ವಾಪಸ್ ಹೋಗ್ಬೇಕಾದ್ರೆ ಅಳ್ತಾಯಿದ್ವಿ, ಇನ್ನೂ ಸ್ವಲ್ಪ ದಿವಸ ಇಲ್ಲೇ ಇರಿ ಅಂತ ಹೇಳಿ. ಅದೇನೋ ಗೊತ್ತಿಲ್ಲ, ಚಿಕ್ಕ ವಯಸ್ಸಿಂದ ಪ್ರತಿಯೊಬ್ಬರಿಗೂ ಅಷ್ಟೇ ಅನಿಸುತ್ತೆ. ಈಗ ನಮ್ಮ ಸಮನ್ವಿ ಮಾಡೋದು ನೋಡಿ ನನಗೂ ಅದೇ ಅಂತ ಅನಿಸುತ್ತೆ. ಸೊ ಅಜ್ಜಿ ತಾತ ಅಂದರೆ ಎಲ್ಲರಿಗೂ ತುಂಬಾ ಇಷ್ಟ. ನನಗೆ ನಮ್ಮ ತಾತಂಗಿಂತ ನಮ್ಮ ಅಜ್ಜಿ ಅಂದ್ರೇ ತುಂಬ ಇಷ್ಟ. ಅದರಲ್ಲೂ ಅವ್ರು ಮಾಡೋ ರೆಸಿಪೀಸ್ ಅಂತೂ ಹಬ್ಬ ಯಾರೂ ಮಾಡೋಕ್ಕೆ ಸಾಧ್ಯ ಇಲ್ಲ, ಆ ಕೈ ರುಚಿ ಯಾರಿಗೂ ಬರೋದು ಸಹ ಇಲ್ಲ. ಈಗ ಅಕ್ಕಿ ಕಾಯಿ ಏನು ತಿರ್ಬಿಟ್ಕೊಂಡಿದ್ದೀವಲ್ಲ ಅದನ್ನು ಒಂದು ದಪ್ಪ ತಳದ ಪಾತ್ರೆಗೆ ಹಾಕ್ಕೊಂಡು ಎಷ್ಟು ಬೇಕೋ ಸ್ವಲ್ಪ ನೀರು ಹಾಕ್ಕೊಂಡು ಮತ್ತು ಅದಕ್ಕೆ ಹಾಲು ಒಂದು ಲೋಟದಷ್ಟು ಹಾಲು ಹಾಕ್ಕೊಂಡಿದ್ದಾರೆ. ಅದಾದಮೇಲೆ ಬೆಲ್ಲ, ಅಚ್ಚು ಬೆಲ್ಲನೇ ಇದ್ದಿದ್ದು, ಹಾಗಾಗಿ ಒಂದು ಐದು ಅಚ್ಚು ಬೆಲ್ಲ ಸೇರಿಸ್ಕೊಳ್ತಾ ಇದ್ದಾರೆ, ಕುಟ್ಟಿ ಪುಡಿ ಮಾಡ್ಕೊಂಡು ಸೇರಿಸ್ಕೊಳ್ತಾ ಇದ್ದಾರೆ ಇಲ್ಲಿ.
ಹಾಂ, ಏನೇನು ಹಾಕಿದ್ದೀರ ಅಂತ ಹೇಳಿ ಅಜ್ಜಿ.
ಒಂದು ಪಾವು ಅಕ್ಕಿ ನೆನೆಸಿಡ್ಬೇಕು.
ಹ್ಞೂ ಹಾಂ
ಆಮೇಲೆ ಅದಕ್ಕೆ ಒಂದು ತೆಂಗಿನಕಾಯಿ ತುರ್ಕೊಂಡು, ಏಲಕ್ಕಿ ಕಾಯಿ, ಅದರ ಗೋಡಂಬಿ ಎಲ್ಲ ಹಾಕಿ ಸಣ್ಣಗೆ ತಿರುವಬೇಕು.
ಹಾಂ ಹ್ಞೂ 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 ಹ್ಞೂ
ಸಣ್ಣಗೆ ತಿರುವಿ ಆಮೇಲೆ ಒಂದು ಬಟ್ಲು ಹಾಲು ಹಾಕಿ ಒಲೆ ಮೇಲೆ ಇಡಬೇಕು.
ಹ್ಞೂ ಹ್ಞೂ ಹ್ಞೂ
ಒಲೆ ಮೇಲೆ ಇಟ್ಟು ಐದಟ್ಟು ಬೆಲ್ಲ ಹಾಕ್ಬೇಕು ಅಷ್ಟಕ್ಕೆ. ಅಚ್ಚಿನ ಬೆಲ್ಲ ಆದರೆ ಇಷ್ಟು ದಪ್ಪ ಅಚ್ಚಿನ ಬೆಲ್ಲ, ಐದಟ್ಟು ಬೆಲ್ಲ ಹಾಕಬೇಕು.
ಹ್ಞೂ ಹಾಂ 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 ಹಾಂ
ಅದನ್ನ ಹಾಕಿ ಚೆನ್ನಾಗಿ ತೊಳಸ್ಬೇಕು. ತೊಳಸಿ ಆಮೇಲೆ ತಟ್ಟೆಗೆ ಹಾಕಬೇಕು, ತುಪ್ಪ ಸವರಿದ ತಟ್ಟೆಗೆ.
ಹಾಂ ಸರಿ ಸರಿ.
ತುಪ್ಪ ಸವರೋದು ಆಮೇಲೆ ನಾವು ಹಾಕೋದು.
ಹಾಂ
ಚೆನ್ನಾಗಿ ಚೆನ್ನಾಗಿ ಬ್ರಾಹ್ಮಣರು ಒಳ್ಳೆಯವರು. ಹಾಕ್ಲಾ?
ಹಾಂ ಹಾಕಿ ಹಾಕಿ, ನಾನು ತೆಕ್ಕೊಳ್ತಾ ಇದ್ದೀನಿ.
ಒಲೆ ಮೇಲೆ ಇಟ್ಟರೆ ತಳ ಹಿಡಿಯುತ್ತೆ.
ನಿಮ್ಗೊಂದು ಸ್ಟೂಲ್ ಹಾಕ್ಕೊಡಿ.
ಕುತ್ಕೊಂಬಿಟ್ಟು.
ಸೊ ಕ್ಯೂಟ್ ಅಲ್ಲ ನಮ್ಮ ಅಜ್ಜಿ ಹೇಳೋದು. ಆ್ಯಕ್ಚುಲಿ ವಯಸ್ಸಾದವ್ರು ಮಾತಾಡೋದೇ ಎಷ್ಟು ಚೆನ್ನಾಗಿ ಅನಿಸುತ್ತೆ. ಆ್ಯಂಡ್ ನಾವು ಇವ್ರನ್ನ ಟೆಡ್ಡಿ ಬೇರ್ ಅಜ್ಜಿ ಅಂತಲೇ ಅಂತೀವಿ. ಅವರು ಸಾಫ್ಟ್ ಸಾಫ್ಟಾಗಿರ್ತಾರೆ. ಸೊ ಈಗಂತೂ ಪಾಪ ಇನ್ನೂ ತುಂಬ ವಯಸ್ಸಾಗಿ ಹೋಗಿದೆ, ಅಷ್ಟು ಕಿಟ್ಲೆ ಮಾಡೋಕ್ಕೆ ಹೋಗೋದಿಲ್ಲ. ಬಟ್ ಮುಂಚೆ ಎಲ್ಲ ತುಂಬ ಮಾಡ್ತಿದ್ವಿ, ಹೋಗಿ ಪಕ್ಕದಲ್ಲಿ ಕೂತ್ಕೊಂಡು ಚಿವುಟೋದು ಅದೆಲ್ಲ ಮಾಡ್ತಾಯಿದ್ವಿ. ಸಾಫ್ಟಾಗಿರ್ತಾರೆ, ಬಟ್ ಯಾವತ್ತೂ ಪಾಪ ಏನೂ ಹೇಳಲ್ಲ ಅವ್ರು, ತುಂಬ ತಾಳ್ಮೆ ಜಾಸ್ತಿ ಅವ್ರಿಗೆ. ಸೊ ಮೂರು ಜನ ಲೇಡೀಸ್ ಸೇರಿ ಹಾಲ್ಬಾಯಿ ಮಾಡಿರೋದು. ನಮ್ಮ ಅಜ್ಜಿ ಹದ ಹೇಳೋದು, ನಮ್ಮಮ್ಮ ತಿರುವಿ ಎಲ್ಲ ಮಾಡಿಕೊಟ್ಟಿದ್ದು. ಈಗ ನಮ್ಮ ಅತ್ತೆ ಕೆದಕ್ತಾ ಇದ್ದಾರೆ. ಅದು ಸ್ವಲ್ಪ ಜಾಸ್ತಿ ಹೊತ್ತು ತೊಳಸ್ತಾನೆ ಇರಬೇಕು, ಇಲ್ಲಾಂದರೆ ತಳ ಹಿಡಿದು ಸೀದು ಹೋಗ್ಬಿಡುತ್ತೆ. ಹಾಗಾಗಿ ಚೆನ್ನಾಗಿ ಕೆದಕಿ ಅದಾದಮೇಲೆ ಹಾಲ್ಬಾಯಿ ರೆಡಿ ಆಗುತ್ತೆ. ಇದಾಗಿದೆ ಅಂತ ಹೇಗೆ ಗೊತ್ತಾಗುತ್ತೆ ಅಂತಂದರೆ, ಸ್ವಲ್ಪ ಕೈಗೆ ನೀರು ಮಾಡಿಕೊಂಡು ಹಾಲ್ಬಾಯಿ ಒಂದು ಸ್ವಲ್ಪ ಕೈಯಲ್ಲಿ ತೊಗೊಂಡ್ರೆ ಅಂಟಬಾರ್ದು. ಅಂಟಲಿಲ್ಲ ಕೈಗೆ ಅಂತಂದರೆ ಆಗ ಹಾಲ್ಬಾಯಿ ರೆಡಿ ಆಗಿದೆ ಅಂತ ಅರ್ಥ. ಅದಾದಮೇಲೆ ಒಂದು ತಟ್ಟೆಗೆ ತುಪ್ಪ ಸವರಿ ಮಾಡಿರೋ ಹಾಲ್ಬಾಯಿನೆಲ್ಲ ಹಾಕಿ ತಟ್ಟಿ ಪೀಸಸ್ ಆಗಿ ಕಟ್ ಮಾಡಿದ್ರೆ ಹಾಲ್ಬಾಯಿ ರೆಡಿ ಆಗೋಗುತ್ತೆ. ಅಷ್ಟು ರುಚಿಯಾಗಿರುತ್ತೆ ಮಾತ್ರ. ಹಾಲ್ಬಾಯಿನೆಲ್ಲ ಮಾಡಿ ಮಧ್ಯಾಹ್ನ ಊಟ ಎಲ್ಲ ಮುಗಿಸಿ ಕೂತಿದ್ವಿ. ಇದು ಸುವರ್ಣ ಗೆಡ್ಡೆ ಬರುತ್ತಲ್ಲ, ಅದ್ರದ್ದು ಗಿಡ ಅಂತೆ. ಇದನ್ನು ಸ್ವಲ್ಪ ಎತ್ತರ ಆಗಿ ಆಮೇಲೆ ಒಣಗಿದಾಗ ಸುವರ್ಣ ಗೆಡ್ಡೆ ಸಿಗತ್ತೆ ಅಂತ ಹೇಳ್ತಾಯಿದ್ರು. ನಾನು ಮೊದಲನೇ ಸಲ ಸುವರ್ಣ ಗೆಡ್ಡೆದೊಂದು ಗಿಡ ನೋಡ್ತಾ ಇರೋದು. ಸೊ ಊಟ ಗೀಟ ಎಲ್ಲ ಮಾಡಿ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಎಲ್ಲ ತೊಗೊಂಡು ಅದಾದಮೇಲೆ ಸಂಜೆ ಮೇಲೆ ನಾನು ಸ್ನಾನಕ್ಕೆ ಹೋಗಿದ್ದು. ಸಂಜೆ ಹೊತ್ತಿಗೆ ಬೆಳಗ್ಗೆ ಹಾಕಿದ ಒಲೆ ಉರಿ ಎಲ್ಲ ಇದಾಗಿ ಹೋಗಿತ್ತು. ಮತ್ತೊಂದು ಸಲ ಒಲೆ ಉರಿ ಹಾಕಿ ಮತ್ತೆ ಹೋಗಿ ಸಮನ್ವಿಗೆ ಬಿಸಿ ಬಿಸಿಯಾಗಿ ಸ್ನಾನ ಮಾಡಿಸಿ ಅದಾದಮೇಲೆ ನಾವೆಲ್ಲ ಮಾಡ್ಕೊಂಡಿದ್ದು ಮತ್ತೆ. ಸೊ ತೋಟದಲ್ಲಿ ಬೆಳಗ್ಗೆಲ್ಲ ಓಡಾಡಿ ಸುಸ್ತಾಗಿ ಬೇವ್ತಿರ್ತೀವಿ, ಧೂಳೆಲ್ಲ ಆಗಿರುತ್ತೆ. ಸಂಜೆ ಆದರೆ ಫ್ರೆಶ್ ಆಗಿರ್ಬೋದು ಅಂತ ಹೇಳಿ ಸ್ನಾನ ಗೀನ ಮಾಡ್ಕೊಂಡು ಬಂದ್ವಿ. ಸೊ ಸಂಜೆ ಹೊತ್ತು ನವಿಲು ಬರೋ ಟೈಮು. ಸರಿ, ಸ್ನಾನ ಎಲ್ಲ ಮುಗಿಸ್ಕೊಂಡು ಕಾಫಿ ಮಾಡಿದರು ನಮ್ಮ ಅಪ್ಪಾಜಿ, ಕುತ್ಕೊಂಡು ಕುಡಿತಾ ಇದ್ವಿ. ಅಷ್ಟರಲ್ಲಿ
ವಾಪಸ್ ಮನೆಗೆ ಹೋಗ್ತಾ ಇರತ್ತೆ ನವಿಲುಗಳು ಐದೂವರೆ ಸಮಯದಲ್ಲಿ. ಐದೂವರೆಯಿಂದ ಆಲ್ಮೋಸ್ಟ್ ಆರೂವರೆವರೆಗೂ ಸುಮಾರು ನವಿಲುಗಳನ್ನ ನೋಡ್ಬೋದು ಇಲ್ಲಿ. ಸಮನ್ವಿ ಕೂಡ ಸ್ನಾನ ಎಲ್ಲ ಮುಗಿಸಿ ನಮ್ಮ ಮಾವನ ಜೊತೆ, ಇದು ನಮ್ಮ ಮಾವ ಅಂದರೆ ನಮ್ಮ ಅಮ್ಮನ ಅಣ್ಣ ಇವರು, ಸೊ ಅವ್ರ ಜೊತೆ ತೋಟ ಎಲ್ಲ ಒಂದು ರೌಂಡ್ ಸುತ್ತ ಹಾಕ್ಕೊಂಡು ಬರ್ತಾ ಇದ್ದಾಳೆ. ಅಲ್ಲಿ ಏನಾದರೂ ಪ್ರಾಣಿಗಳು ಬರುತ್ತಾ ಅಂತ ನೋಡಬೇಕಂತೆ. ಸೊ ಅವಳು ತೋಟಕ್ಕೆ ಹೊರಟಾಗಿದ್ದ ಒಂದೇ ಕ್ವೆಶನ್ ಕೇಳ್ತಾ ಇದ್ದಾಳೆ, ಅಮ್ಮ ತೋಟದಲ್ಲಿ ಪ್ರಾಣಿಗಳು ಬರುತ್ತಾ ಅಂತ ಹೇಳಿ. ಈ ಸಲ ಅಂತೂ ಹಾವು, ಚೇಳು, ನವಿಲು ಎಲ್ಲ ತೋರಿಸ್ಕೊಂಡು ಬಂದ್ಬಿಟ್ಟೆ ಸಮನ್ವಿಗೆ. ಸೊ ಝೂ ಅಲ್ಲಿ ಬೋನಲ್ಲಿ ಕಟ್ ಹಾಕಿರೋ ಥರ ಎಲ್ಲ ಎಲ್ಲ ಲೈವ್ ಆಗಿ ಹೇಗಿರುತ್ತೋ ಅದೇ ಥರನೇ ತೋರಿಸಿದ್ವಿ. ಅವಳಿಗಂತೂ ತುಂಬ ಖುಷಿ ನವಿಲ್ಗಳನ್ನ ನೋಡಿ. ಆ್ಯಕ್ಚುಲಿ ನವಿಲ್ಗಳು ಗರಿಗೆದರಿ ನಾಟ್ಯ ಆಡತ್ತೆ, ಅದನ್ನ ನೋಡೋಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ. ನಾನಂತೂ ಇದುವರೆಗೂ ಅದನ್ನು ನೋಡಿಲ್ಲ, ನೋಡಬೇಕು ಅಂತ ತುಂಬ ಆಸೆ ಇದೆ. ಬಟ್ ನಮ್ಮ ಅಪ್ಪಾಜಿ ಆಗಾಗ ಬರ್ತಿರ್ತಾರಲ್ಲ, ಸೊ ಅವ್ರು ನೋಡಿದ್ದಾರೆ. ಅದು ಮೋಸ್ಟ್ಲಿ ಮಳೆ ಬರೋಕ್ಕೆ ಸ್ವಲ್ಪ ಹೊತ್ತಿಗೆ ಮುಂಚೆ ಆ ಥರ ಮಾಡುತ್ತೋ ಏನೋ, ಅಷ್ಟು ಕರೆಕ್ಟಾಗಿ ಅದ್ರ ಬಗ್ಗೆ ನನಗೆ ಮಾಹಿತಿನೇ ಇಲ್ಲ. ಸೊ ಅಜ್ಜಿಯವರೆಲ್ಲ ಹೊರಟ್ಬಿಟ್ರು, ಲೇಟ್ ಆಗುತ್ತೆ ಬೆಂಗಳೂರಿಗೆ ಹೋಗೋಕ್ಕೆ ಅಂತ ಹೇಳಿ. ನಾವು ಮಾತ್ರ ರೆಡಿಯಾಗಿ ಕೂತಿದ್ದೀವಿ, ಒಂದು ಸ್ವಲ್ಪ ಲೇಟಾಗಿ ಹೋಗೋಣ, ಕತ್ಲಾದ್ಮೇಲೆ ಟ್ರಾಫಿಕ್ಕು ಸ್ವಲ್ಪ ಕಮ್ಮಿ ಆಗಿರುತ್ತೆ, ಊಟ ಗೀಟ ಮಾಡ್ಕೊಂಡು ಹೊರಡೋಣ ಸರಿ ಇರುತ್ತೆ ಅಂತ ಹೇಳಿ ರೆಡಿಯಾಗಿ ಕೂತಿದ್ದೀವಿ. ಅಷ್ಟೇ, ತೋಟದಿಂದ ವ್ಲಾಗ್ ಇಲ್ಲೇ ಮುಗಿಸ್ತಾ ಇದ್ದೀನಿ. ಸೊ ನಮಗೂ ತುಂಬ ಚೆನ್ನಾಗಿತ್ತು ತೋ ತೋಟದಲ್ಲಿ ಎರಡು ದಿನ ಹೇಗೆ ಕತ್ ಕಾಲ ಕಳೆದ್ವಿ, ಹೇಗೆ ಹೊತ್ತೋಯ್ತು ಅಂತಲೇ ಗೊತ್ತಾಗಲಿಲ್ಲ. I hope ನಿಮ್ಮೆಲ್ಲರಿಗೂ ಈ ವಿಡಿಯೋ ಕೂಡ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತು ಕಮೆಂಟ್ಸಲ್ಲಿ ತಿಳಿಸಿ ಹೇಗೆ ಅನಿಸ್ತು ಇವತ್ತಿನ ವಿಡಿಯೋ ಅಂತ. ಸರಿನಾ? ಸಿಗ್ತೀನಿ ಮತ್ತೆ ಮುಂದಿನ ವೀಡಿಯೋನಲ್ಲಿ. Okay, until then take care, bye.